ದೇವರ ಹಿಪ್ಪರಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಅಂಬೇಡ್ಕರ್ ಸೇನೆಯ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮಹಾವೀರ ಸುಲ್ಫಿ ಮತ್ತು ತಾಲೂಕು ಅಧ್ಯಕ್ಷರಾದ ಶ್ರೀ ಅಮಿತ ನಾಟಿಕರ್ ಅವರ ನೇತೃತ್ವದಲ್ಲಿ ಸುನೀಲ್ ಕನಮಡಿ ಅವರನ್ನು ಅಂಬೇಡ್ಕರ್ ಸೇನೆಯ ದೇವರ ಹಿಪ್ಪರಗಿ ತಾಲೂಕಿನ ಸಂಘಟನಾ ಸಂಚಾಲಕರಾಗಿ ಆಯ್ಕೆ ಮಾಡಲಾಯಿತು.
ರಾಜ್ಯ ಅಧ್ಯಕ್ಷರಾದ ಶ್ರೀ ಪಿ ಮೂರ್ತಿಯವರ ಆದೇಶದ ಮೇರೆಗೆ ಮತ್ತು ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಶಿವಲಿಂಗ ಗುಬ್ಬೇವಾಡ ಅವರ ಆದೇಶದ ಮೇರೆಗೆ, ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮಹಾವೀರ್ ಸುಲ್ಪಿ ಅವರ ಆದೇಶದ ಮೇರೆಗೆ ಇವತ್ತು ದೇವರ ಹಿಪ್ಪರಗಿ ಅಂಬೇಡ್ಕರ್ ಸೇನೆ ತಾಲೂಕು ಸಂಘಟನಾ ಸಂಚಾಲಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಸುನೀಲಣ್ಣ ಕಲ್ಮಡಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ ಅವರಿಗೆ ಒಂದು ಪೋಸ್ಟಿಂಗ್ ಅನ್ನು ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಗೊಳಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಆದೇಶದ ಮೇರೆಗೆ ಹಾಗೂ ಉತ್ತರ ಕರ್ನಾಟಕದ ಅಧ್ಯಕ್ಷರಿರ್ತಕ್ಕಂಥ ಶಿವಲಿಂಗಣ್ಣ ಬಂಧುಗಳು ಅವರ ಆದೇಶದ ಮೇರೆಗೆ ಏನು ದೇವರಹಿಪ್ಪರಗಿ ತಾಲೂಕು ಸಮಿತಿಗೆ ಬೆನ್ನೆಲುಬಾಗಿ ಹೋರಾಟದ ಚಿಲುಮೆ ಅನ್ನತಕ್ಕಂಥ ಹೆಸರನ್ನು ಇಟ್ಟಿರ್ತಕ್ಕಂಥ ಸುನೀಲಣ್ಣ ಅವರಿಗೆ ಈ ವೇದಿಕೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ, ಹಾಗೂ ನಮ್ಮ ಸಂಘಟನೆಗೆ, ಅಂಬೇಡ್ಕರ್ ಸೇನೆ ಸಂಘಟನೆಗೆ ಯಾವತ್ತೂ ಬೆನ್ನೆಲುಬಾಗಿ, ಅಣ್ಣ ನಾವು ಇರ್ಲಿ ಬಿಡ್ಲಿ, ಸಂಘಟನೆಗೆ ಇರ್ಲಿ ಬಿಡ್ಲಿ, ನಿಮ್ಮ ಸಂಘಟನೆಗೆ ಯಾವತ್ತೂ ಪ್ರೋತ್ಸಾಹ ಇರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಪ್ರಕಾಶ್ ಅಣ್ಣವರು, ದಲಿತ ಸಂಘಟನೆ ಜೈ ಭೀಮ್ ದಳ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಅಣ್ಣವರು ಅದೇ ರೀತಿಯಾಗಿ ನಮ್ಮ ಸಂಘಟನೆಗೆ ಯಾವತ್ತೂ ಬೆಂಬಲವಾಗಿ ಇರ್ತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಹಾಗೂ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಏನು ಇಷ್ಟಪಡ್ತೀನಪ್ಪ ಅಂತಂದ್ರೆ, ಅಂಬೇಡ್ಕರ್ ಸೇನೆ ಅನ್ನತಕ್ಕಂಥ ಸಂಘಟನೆ ಯಾವತ್ತೂ ಬರೀ ಹೋರಾಟ ಮಾಡಿ ಸುಮ್ಕೊಂಡಂಥ ಸಂಘಟನೆ ಅಲ್ಲ. ಒಂದು ದೀನದಲಿತರನ್ನ ಯಾರದೇ ಹಿರಿಯರಾಗಿರಲಿ, ದೀನದಲಿತರಾಗಿರಲಿ, ಕನ್ನಡ ಪರ ಸಂಘಟನೆ ಆಗಿರಲಿ, ನಮ್ಮ ನಾಡಿನ ಜನ ಯಾವುದೇ ಒಂದು ಹೋರಾಟ ಒಂದು ಹಮ್ಮಿಕೊಂಡ್ರು ಆ ಹೋರಾಟಕ್ಕೆ ಒಂದಂತ ನ್ಯಾಯ ಕೊಡಿಸತಕ್ಕಂಥ, ನ್ಯಾಯ ಕೊಡಿಸೇ ಕೊಡಿಸ್ತಾರೆ. ಯಾಕಪ್ಪ ಅಂತಂದ್ರೆ ಹಿಂದೆ ಸರಿ ಅಂತ ಮಾತೇ ಇಲ್ಲ. ಹಾಗಾಗಿ ಈ ತಾಲೂಕು ಸಮಿತಿ ಏನ್ ನೇಮಕ ಮಾಡ್ಕೊಂಡಿದೀವಿ, ನಮ್ಮ ಅಮಿತ್ಗ ಆಗಿರ್ಬೋದು, ನಮ್ಮ ಇವನಿಗೆ ರವಿಗೆ ಆಗಿರ್ಬೋದು, ನಮ್ಮ ಮಲ್ಲಣ್ಣಗೆ ಆಗಿರ್ಬೋದು, ಯಾವತ್ತೂ ಬೆಂಬಲ ಸೂಚಿಸ್ತಾರೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ಕಾರ್ಯಕರ್ತರಾದ ರವಿ ಹೊಸಮನಿ ತಾಲೂಕು ಉಪಾಧ್ಯಕ್ಷರು, ದೇವರ ಹಿಪ್ಪರಗಿ ಮಲ್ಲಿಕಾರ್ಜುನ್ ಕಟ್ಟಿಮನಿ ಅಂಬೇಡ್ಕರ್ ಸೇನೆ ತಾಲೂಕು ಗೌರವ ಘಟಕ ಅಧ್ಯಕ್ಷರು ಪ್ರಕಾಶ್ ತಳಕೇರಿ, ಜೈ ಭೀಮ್ ದಳ ತಾಲೂಕು ಅಧ್ಯಕ್ಷರು ದೇವರ ಹಿಪ್ಪರಗಿ ಪ್ರಕಾಶ್ ಶಿಲ್ಪಿ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷರು ಸಿಂದಗಿ ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.